ಹೋಮ್ ಮಿನಿಸ್ಟ್ರು ಭಾಳ ಸೀಸನ್ಡ್ ಲೀಡರ್, ಅವ್ರಿಗೂ ಗೊತ್ತಿದೆ ಪರಿಸ್ಥಿತಿ ಏನು, ತನಿಖೆ ಯಾವ ಸಂದರ್ಭದಲ್ಲಿ ಪ್ರಾರಂಭ ಆಗ್ತದೆ, ಏನಾಗ್ತದೆ ಅಂತ. ಅದು ರೈಟೋ ರಾಂಗೋ, ಏನಾಗಿದೆಯೋ, ಷಡ್ಯಂತ್ರ ಇದೆಯೋ, ಒಳ್ಳೇದಿದೆಯೋ ಕೆಟ್ಟದಿದೆಯೋ ಅಂತೇಳಿ ಒಂದು ಕಂಪ್ಲೇಂಟ್ ಬಂದ ಮೇಲೆ, ಹೋಗಿ ಕೋರ್ಟ್ ಮುಂದೆ ಹೇಳಿದ ಮೇಲೆ, ಯಾವುದೋ ಒಂದು ಬುರುಡೆನೋ ಮತ್ತೊಂದು ಎತ್ಕೊಂಡೋಗಿ ಇಟ್ಟಿದ ಮೇಲೆ ಡೆಫಿನೆಟ್ಲಿ ಇಡೀ ಎಂಟೈರ್ ದೇಶ ನೋಡ್ತು, ಟಿ ವಿ ಹೇಳ್ತು, ಮತ್ತೊಂದಾದ್ಮೇಲೆ ಸರ್ಕಾರ ಒಬ್ಬ ಸಬ್ ಸ್ಮಾಲ್ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರ್ ಮಧ್ಯದಲ್ಲಿ ಅಲ್ಲಿ ಲೋಕಲಲ್ಲಿ ಅವರೇ ಅಲ್ಲಿ ಬೆಳಗ್ಗೆ ಸಾಯಂಕಾಲ ಕೆಲಸ ಮಾಡ್ತಾ ಇರ್ತಾರೆ. ನಾಳೆ ಹೇಳ್ತೀರಿ ನೀವು ಅವ್ರು ಫುಲ್ ಕಂಟ್ರೋಲ್ ಇದ್ದಾರೆ, ಮಂತ್ರಿಗಳಲ್ಲಿ ಹೋಗ್ತಾ ಇರ್ತಾರೆ, ಚೀಫ್ ಮಿನಿಸ್ಟ್ರು ಹೋಗ್ತಾರೆ, ಇನ್ನೊಬ್ರಿಗೆ ಚೀಫ್ ಮಿನಿಸ್ಟ್ರು ಕೂಡ ಈ ಹ್ಯಾಸ್ ಎ ಹೈಯೆಸ್ಟ್ ರೆಸ್ಪೆಕ್ಟ್. ನಮ್ಮ ಸಿ ಎಲ್ ಪಿಲಿ ಈ ವಿಚಾರ ಪ್ರಸ್ತಾವನೆ ಮಾಡಿದಾಗ, ಇದೇ ನಮ್ಮ ಗೌಡ್ರು ಶಿವಲಿಂಗೇಗೌಡರು ಮತ್ತು ನಮ್ಮ ಬೇಲೂರು ಗೋಪಾಲಕೃಷ್ಣ ಎಲ್ಲ ಮಾಡಿದಾಗ ಯಾರ್ಯಾರು ಇದಕ್ಕೆ ಹಿನ್ನೆಲೆ ಏನು ಸುಳ್ಳು ಹೇಳಿದ್ದಾರೆ ಮತ್ತೊಂದು ಮಾಡಿದ್ದಾರೆ ಇದೆಲ್ಲ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀನಿ ಅಂತ ಅಂದ್ಬಿಟ್ಟು he assured the floor of the house ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಯಾವುದಿಲ್ಲ. ಈಗ ನಮ್ಗೆ ಏನಂತಂದ್ರೆ ಇದು ಒಬ್ಬ ರೆಸ್ಪಾನ್ಸಿಬಲ್ ಸೀನಿಯರ್ ಆಫೀಸರ್ಸ್ ಕೈಲಿ ಇದನ್ನ ಈ ಸಂದರ್ಭದಲ್ಲಿ ಯಾಕೆ ಅಂತಂದ್ರೆ it is not S ಇದು ಇಡೀ ನಮಗೆ ಅವ್ರ ಮೇಲೆ ನಂಬಿಕೆ ಇದೆ. ಇವ್ರಿಗೆ ಸ್ಟಾರ್ಟಿಂಗೇ ಹೇಳಿದ್ದಾರೆ. ಇವ್ರಿಗೆ ಎಷ್ಟಿದೆ ಅಂದರೆ ಇವ್ರು ಪ್ರತಿ ವರ್ಷನೂ ಈಗ ಬಿಟ್ಬಿಟ್ರೆ ಅಷ್ಟೇ, ಎರಡು ಮೂರು ವರ್ಷದಿಂದ ಪ್ರತಿ ವರ್ಷಕ್ಕೊಂದ್ಸತಿ ಹೋಗಿ ಹತ್ತು ದಿನ ಇದೇ ಧರ್ಮಸ್ಥಳದಲ್ಲಿ ಯೂಸ್ ಟು ಟೇಕ್ ಆರೋಗ್ಯ ತಪಾಸಣೆ ಮಾಡಿಕೊಂಡು ಬಂದಿದ್ದಾರೆ ಯಾರು ನಮ್ಮ chief minister. He has that belief, ಹಾ yes he has that belief ಪ್ರತಿಯೊಂದರಲ್ಲೂ. ನಮಗೆ ರಾಜಕೀಯ ನಾನು ನಿಮಗೆಲ್ಲ ಹೇಳ್ತೆ ಹೇಳ ಒಂದು ನಿಮಿಷ ನಿಮ್ಗೆ ನಾನು ಹೇಳೋದಂತ ಅಂದರೆ ಅವತ್ತು ಸ್ಟಾರ್ಟಿಂಗೇ ನೀವು ಈ ತನಿಖೆ ಇದು ಎಸ್ ಐ ಟಿ ಬೇಕಾಗಿಲ್ಲ ಅಂತ ಹೇಳ್ಬೋದು. ಈಗ ಹದಿನೈದು ದಿನ ಆದಮೇಲೆ ಅಲ್ಲ ಅಲ್ಲ ನೀವೇನು ಹೇಳಿ ಮಾತಾಡಿಲ್ಲ
ಡಿ ಸಿ ಎಂ ಅವರೇ, ಸರ್, ಉಪಮುಖ್ಯಮಂತ್ರಿಗಳೇ, ಸರ್ ಒಂದ್ ನಿಮಿಷ ಸರ್.
ಅಲ್ಲಲ್ಲ, ನೀವು ಬೇಡ ಅಂತ ಹೇಳಿಲ್ಲ, ಅದನ್ನೇ ಹೇಳ್ತಾ ಇರೋದು. ಈಗ ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಸ್ವಾಮಿ, ನಾ ಮಾತಾ ಆಮೇಲೆ ನೀವೇನ್ ಬೇಕಾದ್ರೆ ಮಾತಾಡ್ಕೊಳ್ಳಿ.
ನಾವು ಇಲ್ಲ, ನೀವು ನಾವು ಎಸ್ ಐ ಟಿ ವಿರೋಧ ಮಾಡಿದೀವಿ ಅಂತ ಏನು ಹೇಳಕ್ ಹೋಗ್ಬೇಡಿ. ನಾವು ಎಸ್ ಐ ಟಿಯನ್ನು ಯಾವತ್ತೂ ವಿರೋಧ ಮಾಡಲಿಲ್ಲ.
ಅಲ್ಲ, ಅವ್ರು ಕೇಳಿದ್ರು ಈಗ ಯಾಕೆ ಮಾಡಿದ್ರೆ ಅಂತ
ಮತ್ತೆ ಮತ್ತೆ ಈಗೇನ್ ಹೇಳ್ತಾ ಇರೋದು?
ಎಲ್ಲ ಹೇಳಿದೀವಿ.
ಹೇಳಿ.
S I T S I T ಯಾರ ಒತ್ತಡದಿಂದ ರಚನೆ ಆಯ್ತು ಅಂತ ಕೇಳ್ತಾ ಇದೀವಿ.
ಇವಾಗ ಹೇಳ್ತಾ ಇದ್ದೀರಲ್ಲ S I T ಯಾಕೆ ಮಾಡಿದ್ರಿ ಅಂತ. ತನಿಖೆ ಆಗ್ಲಿ ಬಿಡಿ. ಅರೆ ದೇವ್ರೆ, ನಿಮ್ಮ ಹತ್ರ ಏನಿಲ್ಲ ಮಾಡಿಲ್ಲ ತಾನೇ
ಎಸ್ ಐ ಟಿ ಯಾರ ಒತ್ತಡದಿಂದ ರಚನೆ ಆಯ್ತು
ಒಂದ್
ತಾವು, ತನಿಖೆ ಆಗಲಿ.
ಅಂತ ಎಸ್ ಐ ಟಿ ವಿರೋಧ ಮಾಡಿದೀವಿ ಅಂತ ಎಲ್ಲ ಹೇಳಿದೀವಿ.
ನಿಮಿಷ ಒಂದ್ ನಿಮಿಷ ಒಂದ್ ಈಗ ಎಸ್ I T ವಾಸ್ತವಾಂಶ ಮಾಧ್ಯಮ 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 ಏನು ಈ ದೇಶದ ಜನರಿಗೆ ಕೊಡ್ತು, ಆ ವಿಚಾರದಲ್ಲಿ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಎಲ್ಲರೂ ಕೂಡ ಸಂಪೂರ್ಣವಾಗಿ, ನಾನಿರ್ಬೋದು, ನೀವಿರ್ಬೋದು, ಯಾರು ಷಡ್ಯಂತ್ರ ಇರ್ಬೋದು, ಎಮ್ ಎಲ್ ಎ ಸ್ಟೇಟ್ಮೆಂಟ್ ಇರ್ಬೋದು, ಅವನು ಯಾವನೋ ಇನ್ನೊಬ್ಬ ಬೆಳಗ್ಗೆ ಸಾಯಂಕಾಲ ನಮ್ಮ ಇದು ಬಿ ಜೆ ಪಿ ನಾಯಕರ ಹೇಳಿರ್ಬೋದು, ಚೀಫ್ ಮಿನಿಸ್ಟರ್ ಮೇಲೆ ಹೇಳಿರ್ಬೋದು, ನನ್ನ ಮೇಲೆ ಹೇಳಿರ್ಬೋದು, ಇನ್ನೊಬ್ಬರ ಮೇಲೆ ಹೇಳಿರ್ಬೋದು, ಇದೆಲ್ಲ ಕೂಡ ಈಚೆಗೆ ಬರಬೇಕು ಇದನ್ನ ಸಂಪೂರ್ಣವಾಗಿ ಅಂತೇಳಿ ಸರ್ಕಾರ, ಅದು ಅವ್ರಿಗೇನು ಗೊತ್ತಿಲ್ಲ ಅಂತಲ್ಲ, ನಿಮಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ಇಲ್ಲೇನು ನಡೆದಿದೆ ಅನ್ನೋದು ಆಫೀಸರ್ಸು ಅವ್ರಿಗೂ ಹೇಳಿರ್ತಾರೆ, ನಮಗೂ ಹೇಳಿರ್ತಾರೆ.
ಅಧ್ಯಕ್ಷರೇ, ಒಮ್ಮೆ S I T ಬೇಡ ಅಂತಾರೆ, ಒಮ್ಮೆ ತಲೆ ಬುಡಲ್ಲಿಂದ ಅಂತ ಕೇಳ್ತಾರೆ, ಒಂದೊಂದು ಕೇಳ್ತಾನೆ ಇರ್ತಾರೆ.
But he has to work in a systematic way, he can't go out of the law.
ನಾಳೆ ಬೆಳಗ್ಗೆ ಇಲ್ಲಿ ಮಾಡೋಂಥ ಸ್ಟೇಟ್ಮೆಂಟ್ನ ತಿರ್ಗಾ ಇದನ್ನೇ ನೀವೇನೋ ಲೀಕ್ ಮಾಡಿಬಿಟ್ರಿ. ಇಲ್ಲಿ ಪ್ರಮಾಣ ವಚನ ತಗೊಂಡಿದ್ದಾರೆ. ನಾನು ಸತ್ಯನೇ ಹೇಳ್ತೀನಿ, ನಾನು ಯಾರಿಗೂ ಡಿಸ್ಕ್ಲೋಸ್ ಮಾಡೋದಿಲ್ಲ, ಕೆಲವು ಆಂತರಿಕ ವಿಚಾರ ಮಾಡೋದಿಲ್ಲ ಅಂತೇಳಿ ಹೋಮ್ ಮಿನಿಸ್ಟ್ರು has taken oath. ನೀವು ಇಲ್ಲಿ ಕೂತ್ಕೊಂಡು ವಿಧಾನಸಭೆಗೆ ಬಂದು ನೀವು ಮಂತ್ರಿಗಳಾಗಿದ್ರೆ ನೀವು ತೆಗೆದುಕೊಂಡಿದ್ರಿ. ಕೆಲವು ಸಂದರ್ಭದಲ್ಲಿ you please wait, be patience. ನೀವು ನಾನು ನೀವು ಹೋಗ್ತಾ ಇದ್ದೀರಿ, ಆಯ್ತು, ನೀವು ಧರ್ಮಸ್ಥಳದ ಬಗ್ಗೆ ನಿಮ್ಗೆ ಅಭಿಮಾನ ಇದೆ, ನೀವು ಹೋಗಿದ್ದೀರಿ, ಪೂಜೆ ಮಾಡಿದಿರಿ, ಆಶೀರ್ವಾದ ಕೇಳಿದ್ರಿ. ಸಿ, ರಾಜಕಾರಣದಲ್ಲಿ ಧರ್ಮ ಇರಬೇಕೇ ಹೊರತು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. This is what I am telling you. Don't do politics in this. Don't do politics. We are there. ನಮ್ಗೆ ನ್ಯಾಯ ಕೊಡಿಸ್ಬೇಕು, ನಿಮ್ಗೆ ನ್ಯಾಯ ಕೊಡಿಸ್ಬೇಕು, ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು. ಧರ್ಮಸ್ಥಳದ ಕ್ಷೇತ್ರದ ಗೌರವ ತಪ್ಪು ಮಾಡಿದ್ರೆ ಎಲ್ಲರೂ ಶಿಕ್ಷೆ ಆಗ್ಬೇಕು ಅಂತ ನೀವು ಹೇಳಿದ್ರಿ ಸೌಜನ್ಯನ ಕೇಸಲ್ಲಿ, let any ಇನ್ವೆಸ್ಟಿಗೇಷನ್ಗೆ we we all respected it. Ultimately C B I ಹೇಳ್ತು, ಕೋರ್ಟ್ ಹೇಳ್ತು, ನಥಿಂಗ್ is there ಅಂತ ಅಂದ್ಬಿಟ್ಟು ಯಾರಿಲ್ಲ ಅಂತ ಹೇಳಿದ್ರು. ಏನೇನು ಸ್ಟೇಟ್ಮೆಂಟ್ಗಳಾಗಿದೆ, ನಾವು ಯಾರು ಅವ್ರ ಸ್ಟೇಟ್ಮೆಂಟ್ಗಳನ್ನ ಆವತ್ತೇನೆ ನೀವೇನೋ ಇವತ್ತು ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ರಲ್ಲ, ಇದನ್ನ ಶಿವಲಿಂಗೇಗೌಡರು ಅಸೆಂಬ್ಲಿಲಿ ವಿತ್ the name ತಗೊಂಡ್ರು. ನಾನಿಲ್ಲಿ ನೇಮ್ ತಗೊಳಕ್ಕೆ ಇಷ್ಟ ಇಲ್ಲ ನನಗೆ. We are at it already. Home Minister has given a direction. Chief Minister ಹೇಳಿದ್ದಾರೆ, ನಿರ್ದಾಕ್ಷಿಣ್ಯವಾಗಿ ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು, ಯಾವ ಕಾನೂನು ಉಪಯೋಗಿಸ್ಬೇಕು, ಉಪಯೋಗಿಸ್ಬಿಟ್ಟು ಯಾರಿಗೆ ಯಾವ ವಾಸದಲ್ಲಿ ಕಳಿಸ್ಬೇಕು ಆ ಕೆಲಸನ my Home Minister is competent, you will do the job. Have confidence, be patient. ಒಂದು ಮೂರ್ನಾಲ್ಕು ದಿನ ಸ್ವಲ್ಪ ಸುಮ್ಮನೆ ಇರಿ.
ಅಧ್ಯಕ್ಷರೇ, ಅಲ್ಲ, ನನಗೆ ನಾ ಇಲ್ಲ, ನಾನು ಒಂದೇ ಪ್ರಶ್ನೆ ನಮ್ಮನ್ನು ಕೇಳಿದ್ದು. ತಾವೊಬ್ಬ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಹೇಳುವುದಿಲ್ಲ ಅಂತೇಳಿ ಷಡ್ಯಂತರ ಷಡ್ಯಂತರ ಅಂತ ಅವರಂತೂ ಹಾಕಿ ಹಾಕಿ ಅದನ್ನೇ ತೋರಿಸ್ತಾ ಇದ್ರು. ಯಾರು ಆ ಷಡ್ಯಂತ್ರ ಮಾಡಿರೋರು ಹೇಳ್ಬೇಕಲ್ಲ. ನಾನು ಹೇಳ್ತೀನಿ ಅಂತ ಹೇಳಿದ್ರೆ ಬೇರೆ, ಹೇಳಿ ಹೇಳ್ಬೇಕು ನೀವು.
ಬರುತ್ತಲ್ಲ.
ಈಗ ಆಚೆ ಒಂದು ಸ್ಟೇಟ್ಮೆಂಟು ಒಳಗಡೆ ಒಂದು ಸ್ಟೇಟ್ಮೆಂಟ್ ಕೊಡಕ್ಕಾಗಲ್ಲ.
ಅಲ್ಲಲ್ಲ, ಇನ್ವೆಸ್ಟಿಗೇಷನ್ ಎಲ್ಲ ಅದು ಬರುತ್ತೆ ಸ್ವಾಮಿ.
You are a you are a deputy C M,
hundred percent investigation ಅಲ್ಲಿ
ಹಾ,
you are a
ಆ
ಯಾರು
deputy C M, you are a deputy C M.
ಹೆಸರುಗಳು, ಆ photo, ಆ ಡೀಟೈಲು ಎಲ್ಲ ಬರ್ತದೆ.
ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ.
ಯಾವಾಗ?
ತನಿಖೆ ಆಗ್ಲಿ.
ಈಗ.
ಅಲ್ಲ ಅಲ್ಲ.
ಹಲೋ ಹಲೋ ಸಭಾಧ್ಯಕ್ಷರೇ, ಸುರೇಶ್ ಕುಮಾರ್ ಸಭಾಧ್ಯಕ್ಷರೇ,
ಸರ್, ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲ, ಅಲ್ಲಿ.
ಗೋಪಾಲ್ ಡಾಕ್ಟರ್.